ರಾಜ್ಯ ಸರ್ಕಾರದ ವತಿಯಿಂದ ಜನ ಔಷಧಿ ಕೇಂದ್ರಗಳನ್ನು ಮುಚ್ಚುತ್ತಿದ್ದು, ತಕ್ಷಣವೇ ಅಂತಹ ಕೇಂದ್ರಗಳನ್ನು ಮತ್ತೆ ತೆರೆಯುವ ಮೂಲಕ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸಿ ಚನ್ನಗಿರಿ ತಾಲೂಕು ಬಿಜೆಪಿ ಘಟಕದ ವತಿಯಿಂದ ಮೌನ ಮೆರವಣಿಗೆ ಪ್ರತಿಭಟನೆಯನ್ನು ಚನ್ನಗಿರಿಯ ಸಾರ್ವಜನಿಕ ಆಸ್ಪತ್ರೆಯ ಎದುರು ನಡೆಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈಗೇನು ಮುಂದೆ ಈಗೇನು ನರೇಂದ್ರ ಮೋದಿ ಅವರು ಈಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಇದನ್ನ ಮುಂದುವರಿಸ್ಬೇಕು. ಇದನ್ನೇನಾದ್ರು ಬಂದ್ ಮಾಡಿದ್ರೆ ಇನ್ನು ಇದು ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಲೋಹಿತಣ್ಣರಲ್ಲಿ ಮಾತಾಡ್ರಿ, ಮಾತಾಡ್ರಿ, ಮಾತಾಡಿ ಸರ್.
ಬಂಧುಗಳೇ, ಈಗಾಗಲೇ ನಮ್ಮ ಪಕ್ಷದ
ಮಾತಾಡ್ರಿ ಅಣ್ಣ.
ಬಂಧುಗಳೇ, ಈಗಾಗಲೇ ನಮ್ಮ ಪಕ್ಷದ ಅಧ್ಯಕ್ಷರು, ಹಿರಿಯ ಮುಖಂಡರೆಲ್ಲರೂ ಸಾಕಷ್ಟು ಮಾತಾಡಿದ್ದಾರೆ. ನಮಗೆಲ್ಲರಿಗೂ ಗೊತ್ತಿದೆ. ಜನೌಷಧಿ ಕೇಂದ್ರದ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದರೆ, ಇದಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ ಮತ್ತು ಬಡವರ ನೋವು ಮತ್ತು ಕೂಗು ಸಹಿತ ಇದೆ. ನಮ್ಮ ಪಕ್ಷದ ಹಿರಿಯರಾಗಿರ್ತಕ್ಕಂಥ ಅನಂತ್ ಕುಮಾರ್ ಅಂತ ಇಬ್ಬರು ಕೇಂದ್ರದ ಮಂತ್ರಿ ಆಗಿದ್ದರು. ಅವರ ತಾಯಿಗೆ ಕ್ಯಾನ್ಸರ್ ಆಗಿತ್ತು. ಅವರಿಗೆ ಟ್ಯಾಬ್ಲೆಟ್ಸನ್ನು ಕೊಡಲಿಕ್ಕೆ ಆಗ್ತಾ ಇರಲಿಲ್ಲ. ಆ ಉದ್ದೇಶ ಇಟ್ಕೊಂಡು ಕಡಿಮೆ ದರದಲ್ಲಿ, ಸುಲಭವಾಗಿ ಕೈಗೆಟುಕುವ ದರದಲ್ಲಿ ಔಷಧಿಯನ್ನು ಈ ದೇಶದಾದ್ಯಂತ ಕೊಡಬೇಕನ್ನೋ ಉದ್ದೇಶವನ್ನು ಇಟ್ಕೊಂಡು ಆ ಕಾನ್ಸೆಪ್ಟನ್ನು ತಂದರು. ಇವತ್ತು ಪ್ರತಿ ಒಂದು ಟ್ಯಾಬ್ಲೆಟ್ಸು ಬೇರೆ ಕಡೆ 20 ರೂಪಾಯಿ ಸಿಗುತ್ತೆ ಅಂದರೆ, ಅದು ಜನೌಷಧಿ ಕೇಂದ್ರದಲ್ಲಿ ಕೇವಲ 1 ರೂಪಾಯಿಗೆ ಮಾತ್ರ ಸಿಗುತ್ತೆ. ವಯಸ್ಸಾದಂಥ ಹಿರಿಯರಿಗೆ ಪ್ಯಾಡು ಬೇರೆ ಕಡೆ 200 ರೂಪಾಯಿ ಸಿಗುತ್ತೆ ಅಂದರೆ, ಅದು 25 ರೂಪಾಯಿ ಸಿಗುತ್ತೆ. ಈ ಎಲ್ಲ ಔಷಧಿಗಳು ಸಹಿತ ಕಡಿಮೆ ದರದಲ್ಲಿ ಸಿಗ್ತಕ್ಕಂಥ ಮತ್ತು ಗುಣಮಟ್ಟದ ಔಷಧಿ ಸಿಗ್ತಕ್ಕಂಥದ್ದು. ಹಾಗಾಗಿ ಭಾಳಷ್ಟು ಜನ ಇಲ್ಲಿರ್ತಕ್ಕಂಥ ಸರ್ಕಾರಿ ಡಾಕ್ಟ್ರುಗಳು, ರಾಜಕಾರಣಿಗಳು, ಭ್ರಷ್ಟ ಕಾಂಗ್ರೆಸ್ಗಳು, ಬಂಡ ಕಾಂಗ್ರೆಸ್ನರು ಭಾಳಷ್ಟು ಮೆಡಿಕಲ್ ಮಾಫಿಯಾದಲ್ಲಿದ್ದಾರೆ. ಇದು ಜನಕ್ಕೆ ಸುಲಭವಾಗಿ ಸಿಗ್ತದೆ, ಜನ ಬೇಗ ಆರೋಗ್ಯವಂತರಾಗ್ತಾರೆ. ಅವ್ರು ಸಿಗಬಾರ್ದು, ಯಾವಾಗಲೂ ರೋಗ ಪೀಡಿತರಾಗಿರಬೇಕು. ಕಾಂಗ್ರೆಸ್ ಹಂಗೆ ಈ ದೇಶಕ್ಕೆ ರೋಗ ಪೀಡಿತನೋ, ಜನನೂ ಸಹಿತ ರೋಗ ಪೀಡಿತರಾಗಬೇಕಂತ ಉದ್ದೇಶ ಇಟ್ಕೊಂಡು ಇವತ್ತು ಮುಚ್ಚುವಂಥ ಕಾರ್ಯಕ್ರಮವನ್ನು ಜಾರಿಗೆ ತಂದಿರೋದಷ್ಟೇ ಅಲ್ಲ, ಮುಚ್ಚಿದ್ದಾರೆ. ಈಗಾಗಲೇ ಆದೇಶ ಆಗಿದೆ. ಜನೌಷಧಿ ಕೇಂದ್ರಗಳು ಅದು ಸರ್ಕಾರಿ ಆಸ್ಪತ್ರೆ ಕ್ಯಾಂಪಸ್ಸಲ್ಲಿರ್ತಕ್ಕಂಥ ಮುಚ್ಚೋದನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರು ವಿಜಯೇಂದ್ರಣ್ಣವರ ಸೂಚನೆ ಮೇರೆಗೆ ನಾವೆಲ್ಲ ಮೌನವ ಪ್ರತಿಭಟನೆ ಮಾಡಿದ್ದಾರೆ. ಅವ್ರು ಮುಚ್ಚಿದ್ದೇ ಆದರೆ ನಾವು ಬೀದಿಗಿಳಿದು ಉಗ್ರ ಹೋರಾಟವನ್ನು ಎಲ್ಲಿವರೆಗಪ್ಪ ಅಂದರೆ, ಆರೋಗ್ಯ ಮಂತ್ರಿಯನ್ನು ಕಿವಿ ಹಿಂಡಿ ಓಪನ್ ಮಾಡಿಸ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೇವೆ. ಮತ್ತು ಇವತ್ತು ಮೌನ ಮೆರವಣಿಗೆ ಬಂದಿರತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ, ಅದರ ಫಲಾನುಭವಿಗಳು ಯಾರು ಬೆಂಬಲಿಸಿದ್ದಾರೆ ಅವರು ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಇವತ್ತಿನ ದಿನ ಈ ಮೌನ ಪ್ರತಿಭಟನೆ ಮತ್ತು ಕಪ್ಪು ಬಟ್ಟೆ ಧರಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಸೂಚನೆ ಕೊಟ್ಟಿರೋದೇನೆಂದರೆ, ರಾಜ್ಯ ನಾಯಕರ ಮೇರೆಗೆ ಏನು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಜನೌಷಧಿ ಕೇಂದ್ರವನ್ನು ಓಪನ್ ಮಾಡಿ ಬಡ ಕುಟುಂಬಗಳಿಗೆ, ಮಧ್ಯಮವರ್ಗದ ಜನಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ರೀತಿ ಓಪನ್ ಮಾಡಿ ಇದು ಮಾಡಿದ್ರು. ಆ ಔಷಧಿ ಕೇಂದ್ರವನ್ನು ಬಂದ್ ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಕೈಗೊಂಡಿದೆ. ಅದಕ್ಕೋಸ್ಕರ ಇದು ಮಾಡಿದರೆ ಭಾಳ ಜನಕ್ಕೆ ತೊಂದರೆ ಆಗುತ್ತೆ. ಯಾರಿಗೇನು ಒಳ್ಳೆಯದಾಗ ಅಂತ ಕೆಲಸ ಮಾಡ್ತಿಲ್ಲ ಕಾಂಗ್ರೆಸ್ ಸರ್ಕಾರ. ಮುಂದಿನ ದಿನಗಳಲ್ಲಿ ಇದನ್ನು ಕೈಗೊಂಡ್ರೆ ಕ್ರಮವನ್ನು ವಾಪಸ್ ತಗೊಂಡು ಏನೈತೆ ಅದು ಯಥಾಸ್ಥಿತಿ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದು ಎಲ್ಲ ಜನಗಳಿಗೂ ಒಂದು ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ನಮ್ಮ ರಾಜ್ಯಾಧ್ಯಕ್ಷರು, ರಾಜ್ಯದ ಮುಖಂಡರ ಮೇರೆಗೆ ಈ ಒಂದು ಮೌನ ಪ್ರತಿಭಟನೆ ನಂಬಿಕೊಂಡು ಇವತ್ತಿನ ದಿನ ನಮ್ಮ ಚನ್ನಗಿರಿ ಬಿಜೆಪಿ ಅಧ್ಯಕ್ಷ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಮೌನ ಪ್ರತಿಭಟನೆಯನ್ನು ಮಾಡಲಾಗಿದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೂ, ಕಾರ್ಯಕರ್ತರಿಗೂ ವಂದನೆಗಳು.